ಶ್ರೀ ಗುರುಭ್ಯೋ ನಮಃ. Sri Durgparameshwari Yajnashala ರಿಜಿಸ್ಟರ್ಡ್ Panchanabettu ಹಿರಿಯಡ್ಕ ಉಡುಪಿ ವತಿಯಿಂದ ಶ್ರಾವಣ ಸುಜ್ಞಾನಮ್ ಆಗಸ್ಟ್ ಇಪ್ಪತ್ನಾಲ್ಕರಿಂದ ನವೆಂಬರ್ ಇಪ್ಪತ್ನಾಲ್ಕರವರೆಗೆ ನಡೆಯಲಿರುವ ತ್ರೈಮಾಸಿಕ ಆನ್ಲೈನ್ ಪ್ರಶಿಕ್ಷಣ ವರ್ಗ ಪ್ರತಿ ಶನಿವಾರ ಮತ್ತು ಭಾನುವಾರ ಸಂಜೆ ಐದರಿಂದ ಎಂಟರವರೆಗೆ ಪ್ರಶಿಕ್ಷಣ ವರ್ಗ ನಡೆಯಲಿದ್ದು, ಪ್ರತಿಷ್ಠಿತ ಉಪನ್ಯಾಸಕರುಗಳಾದ ವಿದ್ವಾನ್ ಚಂದ್ರಕಾಂತ ಶರ್ಮಾ, ವಿದ್ವಾನ್ ಯಶವಂತ ಎಂಜಿ, ವಿದ್ವಾನ್ ಹರಿಶ್ಚಂದ್ರ ಆಚಾರ್ಯ, ವಿದ್ವಾನ್ ವಿಶ್ವನಾಥ ಆಚಾರ್ಯ, ವಿದ್ವಾನ್ ಅಜಿತ ಆಚಾರ್ಯ, ವಿದ್ವಾನ್ ವಿನಯ ಶರ್ಮಾ, ವಿದ್ವಾನ್ ವಿನಯ್ ಕೆಆರ್, ವಿದ್ವಾನ್ ಸಂದೀಪ ಆಚಾರ್ಯ, ವಿದ್ವಾನ್ ಅಕ್ಷಯ ಶರ್ಮಾರವರೆಲ್ಲರೂ ಪ್ರಮುಖ ವಿಷಯಗಳಾದ ಪ್ರಾಥಮಿಕ ಜ್ಯೋತಿಷ್ಯ, ಜಾತಕ, ಸರಳವಾಸ್ತು ಮಾಹಿತಿ, ದೇವಪೂಜೆ, ಉಪಯುಕ್ತ ಸ್ತೋತ್ರಗಳು, ಸಂಧ್ಯಾವಂದನೆ, ಸರಳ ಸಂಸ್ಕೃತ ಸಂಭಾಷಣೆಯ ಕುರಿತು ಉಪನ್ಯಾಸವನ್ನು ನೀಡಲಿದ್ದಾರೆ. ಪ್ರಶಿಕ್ಷಣ ವರ್ಗದ ಶುಲ್ಕ ಪ್ರತಿ ವಿಷಯಕ್ಕೆ ಸಾವಿರದ ಐನೂರು ರೂಪಾಯಿಗಳು ಮತ್ತು ಪ್ರಶಿಕ್ಷಣ ವರ್ಗದಲ್ಲಿ ಪೂರ್ಣ ಅಭ್ಯಾಸ ಮಾಡಿದವರಿಗೆ ಯಜ್ಞಶಾಲೆಯ ವತಿಯಿಂದ ಪ್ರಮಾಣಪತ್ರವನ್ನು ನೀಡಲಾಗುವುದು. ಆಸಕ್ತರು ಶ್ರಾವಣ ಸುಜ್ಞಾನಂ ತ್ರೈಮಾಸಿಕ ಆನ್ಲೈನ್ ಪ್ರಶಿಕ್ಷಣ ವರ್ಗದಲ್ಲಿ ಪಾಲ್ಗೊಳ್ಳಬಹುದು.